ಮುಖ್ಯವಾಗಿ ಎಸ್ ಐ ಟಿ ತನಿಖೆ ಏನು ಮಾಡಬೇಕು ಅದನ್ನು ಮಾಡ್ತಾನೇ ಇದೆ ಸರ್. ಸಣ್ಣ ಪುಟ್ಟ ಒಳಗಡೆಯ ಅಧಿಕಾರಿಗಳು ಒಬ್ಬರು ಇಬ್ಬರು ಮಾಮೂಲಿ ಅದು. ಏನಂತ ಹೇಳಿದರೆ ಕೆಲವರು ಅಸಹಕಾರ ತೋರೋದು ಒಳಗಡೆ, ಮತ್ತು ಅಸಮಾನತೆ ತೋರುವಂಥದ್ದು ಕಾಮನ್ ಅದು. ಮತ್ತು ಕೆಲವು ತನಿಖೆಯ ಕಾರಣದಿಂದ, ಮೊದಲೊಮ್ಮೆನೇ ಕೂಡ ಇದು ಹೇಳಿದ್ದೇನೆ, ತನಿಖೆಯ ಕಾರಣದಿಂದ ಗದರಿಸುವಂಥದ್ದು, ಬೇರೆ ರೀತಿ ಹೇಳುವಂಥದ್ದು, ಮತ್ತು ಸುಮ್ಮನೆ ಕೆಲವರು ನನಗೂ ಗೊತ್ತು ಅಂತ ಹೋಗಿ ವಿನಾಕಾರಣ ಕೂತ್ಕೊಳ್ಳುವಂಥದ್ದು, ಮತ್ತು ಸಮಯ ವ್ಯರ್ಥ ಮಾಡುವಂಥದ್ದು, ಈ ಕಾರಣದಿಂದ ಕೆಲವರು ಗದರುವಂಥ ಕೆಲಸವನ್ನು ಮಾಡ್ತಾರೆ. ಬಟ್ ವಿನಯವಾಗಿ ವರ್ತಿಸಿ ಅಂತ ಹೇಳುವಂಥದ್ದು ನಮ್ಮಗಳ ಕಡೆಯಿಂದ ಹಾಗೇ ಆಗಿರುತ್ತೆ. ಆದಾಗ್ಯೂ ಕೂಡ ನನಗೇನು ಎಸ್ ಐ ಟಿ ಬಗ್ಗೆ ಕೆಟ್ಟ ಅಭಿಪ್ರಾಯ ಏನೂ ಇಲ್ಲ ಸರ್. ತನಿಖೆಯ ಅಂಶಗಳಿದ್ದಾಗ ಸರ್ವೋಚ್ಚ ನ್ಯಾಯಾಲಯವೇ ಮಧ್ಯಪ್ರವೇಶ ಮಾಡಲಿಕ್ಕೆ ಸಾಧ್ಯವಿಲ್ಲದೆ ಇರುವ ಸಂದರ್ಭದಲ್ಲಿ ನಮಗೆ ಬೇಕಾಗಿರೋದು ನ್ಯಾಯ ಸರ್. ಅದು ದಕ್ಷತೆಯಿಂದಲೇ ಕೆಲಸ ಮಾಡಬೇಕು. ಅಲ್ಲಿ ಅನ್ಯಾಯ ನಡೆದಿದೆ ಅಂತ ಹೇಳಿದರೆ, ಅಥವಾ ಎಸ್ ಐ ಟಿ ಅವರು ಅನ್ಯಾಯ ಮಾಡ್ತಿದ್ದಾರೆ ಅಂತ ಹೇಳೋದಾದರೆ, ನಮಗೆ ಬಲಿಷ್ಠವಾದ ಎಸ್ ಐ ಟಿಯ ವಿರುದ್ಧದ ಸಾಕ್ಷಿ ಬೇಕಲ್ವ ಸರ್? ಎಸ್ ಐ ಟಿ ವಿರುದ್ಧ ಬಲಿಷ್ಠವಾದ ಸಾಕ್ಷಿ ಬೇಕಲ್ವ? ಸುಮ್ಮನೆ ಎಸ್ ಐ ಟಿ ಸರಿ ಇಲ್ಲ, ಅದು ಸರಿ ಇಲ್ಲ, ನಾನಂತೂ ದೂರ್ಲಿಕ್ಕೆ ನಾನೊಬ್ಬ ಅರ್ಹ ವ್ಯಕ್ತಿ ಆಗಲ್ಲ ಸರ್. ಅದು ತಪ್ಪು. ಯಾರನ್ನೋ ಒಬ್ಬರನ್ನ ಕಳಂಕಿತ ಸ್ಥಾನದಲ್ಲಿ ಬಿಟ್ಟು ಮಾಡ್ತಲೇ ಹೋಗುವಂಥದ್ದು ಮತ್ತು ಎಸ್ ಐ ಟಿ ಸಮರ್ಪಕವಾಗಿ ಕೆಲಸ ಮಾಡ್ತಿಲ್ಲ ಅಂತ ದೂರ್ತಲೇ ಹೋಗುವಂಥದ್ದು ನಮಗೆ ದೂರಿನ ಜಾಗದಲ್ಲಿ ನಾವು ಕೂತಂಗಾಗ್ಬಿಡುತ್ತೆ. ಹೋರಾಟಗಾರರಿಗೆ ಅದೆಲ್ಲಕ್ಕಿಂತ ಮುಖ್ಯವಾಗಿ ಬೇಕಾದದ್ದು ಸಂಯಮ, ಮತ್ತು ಬರ್ಬೋದಾದಂಥ ಫಲಿತಾಂಶದ ಕಾಯುವಿಕೆ, ಮತ್ತು ಆ ಫಲಿತಾಂಶದ ಇವ್ಯಾಲ್ಯೂಯೇಷನ್ನಲ್ಲಿ ಇದು ಸರಿ, ಇದು ಸರಿಯಲ್ಲ ಅನ್ನುವಂಥದ್ದು ಜ್ಞಾನಾತ್ಮಕವಾಗಿ ಆಲೋಚಿಸುವಂಥ ಕ್ರಮ. ಈ ಕಾರಣವನ್ನು ಇಟ್ಕೊಂಡಾಗ ಅದು ಸರಿ ಇಲ್ಲ ಅನ್ಬೋದು. ಯಾವ ವರದಿಯೂ ಬರದೆ, ಯಾವ ವಿಚಾರವೂ ಬರದೆ, ಮೂಳೆಗಳು ಸಿಕ್ಕಿದೆಯಲ್ಲ ಈಗ ಈಗ ಮೂಳೆಗಳು ಸಿಕ್ಕಿರೋದ್ರಿಂದ ನಾವು ಪುನರಾಲೋಚನೆ ಮಾಡಬೇಕು. ಯಾವ ಮಟ್ಟಿನ ಮೂಳೆಗಳನ್ನು, ಯಾವ ಮಟ್ಟದ ಕ್ರೌರ್ಯಗಳನ್ನು ನಾವು ಗಮನಿಸಬೇಕು. ಈಗ ನೋಡಿ, ಸಿಕ್ಕಂಥ ಮೂಳೆಗಳ ಕುಟುಂಬಗಳನ್ನು ನಾವು ಸಂಪರ್ಕ ಮಾಡಲಿಕ್ಕೆ ಆಗ್ತಾಯಿಲ್ಲ, ಮತ್ತು ಅಲ್ಲಿಗೆ ಹೋಗಿಲ್ಲ, ಅವರ ಹೃದಯದ ಭಾಷೆಯನ್ನು ಕೇಳಲಿಲ್ಲ, ಯಾವ ಕಾರಣದಿಂದ ಹಿಂಗೆ ಘಟಿಸಿರ್ಬೋದು ಅಂತ ಅವ್ರಿಗೇನಾದರೂ ತಿಳುವಳಿಕೆ ಇದೆಯಾ ಅಂತ ನಾವು ಆಲೋಚಿಸ್ತಿಲ್ಲ. ಆದರೆ ಇದೆಲ್ಲವನ್ನು ಆಲೋಚಿಸುವ ಪ್ರಕ್ರಿಯೆಯಲ್ಲಿ ಎಸ್ ಐ ಟಿ ಇರುತ್ತೆ ಸರ್. ಯಾಕೆ ಅಂತ ಹೇಳಿದರೆ, ನಾವು ಅದು ಸರಿ ಇಲ್ಲ, ಒಂದು ವ್ಯವಸ್ಥೆ ಸರಿ ಇಲ್ಲ, ಅದರಲ್ಲಿ ಮತ್ತೆ ನಾವು ಹೇಳ್ತೇವೆ ನ್ಯಾಯಾಧೀಶರನ್ನ ಅಪಾಯಿಂಟ್ ಮಾಡಬೇಕು, ಮತ್ತೆ ನಾವು ಹೇಳ್ತೇವೆ ನ್ಯಾಯಾಧೀಶರು ಸರಿ ಇಲ್ಲ, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಬರಬೇಕು, ಮತ್ತೆ ನಾವು ಹೇಳ್ತೇವೆ ನಮ್ಮಂಥ ಸಂಘಟನೆಯವರು ಒಬ್ಬರನ್ನ ಅಲ್ಲಿಡಬೇಕು ಅಂತ. ಅದು ಹಾಗಲ್ಲ. ಒಂದು ವ್ಯವಸ್ಥೆಯಲ್ಲಿ ನಂಬಿಕೆ ಎನ್ನುವಂಥದ್ದು ಕೂಡ ದೊಡ್ಡದೇ.
ನಂಬಿಕೆ ಅನ್ನುವಂಥದ್ದು ದೊಡ್ಡದೇ. ಆ ಆ ಅಕ್ಷರ ಬೇಕು. ನಂಬಿಕೆ ಅನ್ನುವ ಅಕ್ಷರ ನಮ್ಮ ಎದೆಯೊಳಗಡೆ ಇಳಿಬೇಕು ಮತ್ತು ನಂಬಿಕೆ ಅನ್ನುವಂಥ ಅಕ್ಷರ ನಮ್ಮ ತಲೆಯಲ್ಲಿ ಕೆಲಸ ಮಾಡಬೇಕು. ಅದು ಜ್ಞಾನಾತ್ಮಕವಾಗಿ ಮಾಡಬೇಕು. ಮತ್ತು ಯಾರೋ ಒಬ್ಬರ ತುಡಿತ, ಯಾರೋ ತಂದೆಯ ಬಯಕೆ, ಮತ್ತು ಯಾರದೋ ತಂದೆಯ ಕನಸಿನ ಕಳೆದೋಗುವಿಕೆ, ಮತ್ತು ಮತ್ಯಾವುದೋ ಸೋದರಿಯ ಬೆನ್ನು ಕಟ್ಟುವಿಕೆ ಆ ಕನಸು, ಮತ್ಯಾವುದೋ ತಾಯಿಯ ಅಂಗಲಾಚುವಿಕೆಯ ಬೇಡಿಕೆ, ಮತ್ಯಾವುದೋ ಸಂಪತ್ತೇ ಆಗಿದ್ದ ಮಗ ಕಾಣೆಯಾದ ಪ್ರಕ್ರಿಯೆಯಲ್ಲಿ ಪೋಷಕರು ಕಾಯುವಿಕೆ, ಇವೆಲ್ಲದರ ವಿಚಾರವನ್ನು ಎದೆಯೊಳಗೆ ಇಟ್ಟುಕೊಂಡು ಸಾಧಿಸುವ ಕರುಳು ಸಂಬಂಧದೊಡನೆ ಯಾವುದೇ ಜಾತಿ, ಧರ್ಮ, ಮತ್ ಇದು ಮತ ಇವೆಲ್ಲವನ್ನ ಆ ಕಡೆ ಗಾಳಿಗೆ ತೂರಿ ನಾವು ನೋಡಬೇಕಾದದ್ದು ಕಾರುಣ್ಯ, ನಾವು ನೋಡಬೇಕಾದದ್ದು, ಬಿಂಬಿಸ್ಕೋಬೇಕಾದದ್ದು ಮಾನವೀಯತೆ ಮತ್ತು ಸಂಸ್ಕಾರ.
ಸೌಜನ್ಯ ತಾಯಿ ವೇದವಲ್ಲಿ ಮತ್ತು ಪದ್ಮಲತಾ ಕುಟುಂಬದವರು ಕೂಡ ಹೋಗಿ ಕಂಪ್ಲೇಂಟನ್ನು ಎಸ್ I T ಕೊಟ್ಟಿದ್ದಾರೆ. ಅದರ ಬಗ್ಗೆ
ಈಗಾಗಲೇ ಕೊಟ್ಟಿದ್ದಾರೆ ಮತ್ತು ಕೊಡಲೇಬೇಕು. ಯಾಕೆ ಕೊಡಲೇಬೇಕು ಅಂತ ಹೇಳಿದರೆ, ತಮಗೇನೋ ಒಂದು ಆತಂಕ, ಇನ್ನೂ ಫಲಿತಾಂಶ ಬಂದಿಲ್ಲ ಅಂತ ಹೇಳಿ, ಆ ಕಾರಣದಿಂದ ಅವರು ಕೊಡಲೇಬೇಕಲ್ವ ಸರ್? ಅಂದರೆ ಅವರ ಕುದಿತ, ಅವರ ಅಸಹಾಯಕತೆ, ಈಗೆಲ್ಲೋ ಬಾಯಿ ಬಿಟ್ಟಿದೆ ಹೋರಾಟಗಾರರ ಕಾರಣಗಳಿಂದಾಗಿ ಅವರು ಹೋಗಿ ಕೊಡುವಂಥ ಧೈರ್ಯಗಳನ್ನ ಮಾಡ್ತಾ ಇರುವಂಥದ್ದು. ಇದು ಏನೋ ಒಂದು ಶಕ್ತಿಯನ್ನು ತೋರಿಸ್ತದೆ ಮತ್ತು ಅವರೊಳಗಡೆ ಆತ್ಮವಿಶ್ವಾಸ ವೃದ್ಧಿಗೊಳ್ತಿದೆ ಅಂತ ಅನ್ನಿಸ್ತದೆ ಮತ್ತು ಈ ಸರ್ಕಾರ ಸ್ಪಂದಿಸ್ತಿದೆ ಅನ್ನುವ ಕಾರಣಕ್ಕೆ ಹೋಗಿ ಅವರು ಕದ ತಟ್ಟುವಂಥ ಪ್ರಕ್ರಿಯೆಯನ್ನು ಇಟ್ಕೊಂಡಿದ್ದಾರೆ. ಇದು ಏನನ್ನು ತೋರಿಸ್ತಿದೆ? ಎಸ್ I T ಬಗ್ಗೆ ನಂಬಿಕೆ ಇಲ್ಲ ಅಂದರೆ ಇವರೆಲ್ಲ ಯಾಕೆ ಎಸ್ I T ಮುಂದೆ ಹೋಗಿ ನಿಲ್ತಾರೆ? ನಾವು ದೂರದಲ್ಲಿರೋರು, ಕಳ್ಕೊಂಡವರೇ ಎಸ್ I ಟಿಯ ಬಾಗಿಲು ತಟ್ತಿದ್ದಾರೆ ಅಂತಂದಾಗ ಅವ್ರಿಗೆ ಅವರ ಬಗ್ಗೆ ನಂಬಿಕೆ ಅಲ್ವಾ ಸರ್? ಈ ಕಾರಣದಿಂದ ನಾವು ಆಲೋಚಿಸಬೇಕಾಗತ್ತೆ. ಈ ಎಲ್ಲ ವೈಜ್ಞಾನಿಕ ವಿಧಿವಿಜ್ಞಾನ ಪರೀಕ್ಷೆಗಳ ಮೂಲಕ ಮತ್ತು ಸಮಗ್ರವಾಗಿ ಇವ್ಯಾಲ್ಯೂಯೇಷನ್ ಆಗ್ತಾ ಇರೋದರಿಂದ ನಾನು ಆ ವಿಚಾರದಲ್ಲಿ ಜಾಗೃತ ಮನಸ್ಸಿನಿಂದ ಕಾಯ್ತಿದ್ದೇನೆ. ಮತ್ತಾರನ್ನೋ ಮತ್ಯಾವುದನ್ನೋ ಬೆರಳು ಮಾಡ ತೋರಿಸುವ ಪ್ರಕ್ರಿಯೆಯಲ್ಲಿ ನಾನಂತೂ ಇಲ್ಲ.